ಎಲ್ಲೂ ಕೂಗಪ್ಪ, ನಂಗೂ ಕಿವಿ ಕೇಳ್ತದೆ.
ತಿರುಪತಿ, ತಿರುಪತಿ, ತಿರುಪತಿ,
ಎಲ್ಲೂ ಎಲ್ಲೂ ಕೂಗಪ್ಪ, ನಂಗೂ ಕಿವಿ ಕೇಳ್ತದೆ.
ಏನೋ ಮಾಡ್ತಿದೆ ಎಷ್ಟೊತ್ತು?
ಆ ಅಪ್ಪ, ಈ ಊರಲ್ಲಿ ನಾನ್ ಮಾಡೋದ ಏನಾರು ಉಳ್ಸಿದ್ರೆ ತಾನೇ ನೀವು ಅಪ್ಪ ಮಗ ಇಬ್ರು ಸೇರಿ ಮಾಡೋದೆಲ್ಲ ಮುಗಿಸ್ಬಿಟ್ಟಿದ್ರಪ್ಪ.
ಅಯ್ಯೋ ಮುಂಡೆದೆ, ನಾನು ಉಳಿತಾಯ ಮಾಡಿ ಹಣ ಸಂಪಾದನೆ ಮಾಡ್ತಾ ಇಲ್ವೇನೋ?
ಅಪ್ಪ, ಹಣ ಹಣ ಅಂತ ಎಣ ಬಾಯಿ ಬಿಟ್ಟಂಗ್ ಬಿಡ್ತೀಯಲ್ಲಪ್ಪ, ಸಾಯವಾಗ ಹೊತ್ಕೋಗ್ತೇನು ಹಣನ?
ಓಹೋ, ಅಂದ್ರೆ ಹಣ ಸಂಪಾದನೆ ಮಾಡೋ ತಪ್ಪು ಅನ್ನು.
ಅಪ್ಪ, ಹಣ ಸಂಪಾದನೆ ಮಾಡೋದು ತಪ್ಪಲ್ಲ, ಧರ್ಮದಿಂದ ಮಾಡ್ಬೇಕು, ನಿಮ್ಮಾಗೆ ಅನ್ಯಾಯದಿಂದಲ್ಲ.
ತಿರುಪತಿ, ಹಣದ ಮಹಿಮೆ ನಿನ್ಗೇನೋ ಗೊತ್ತೋ? ಇವತ್ತು ಹಣ ಒಂದ್ ಕೈಲಿದ್ರೆ ಈ ಪ್ರಪಂಚದಲ್ಲಿ ಏನಾರು ಕೊಂಡ್ಕೊಬೋದ್ ಕಣೋ. ಭೂನ್ ತಕ ಹೋಗಿ 5 ರೂಪಾಯಿ ಕಮ್ಮಿ ಕೊಡು, ಒಂದ್ ಪ್ಯಾಕೆಟ್ ಕೊಡಲ್ಲ.
ಅಪ್ಪ
ಇವತ್ತೇನಿರೋ ಬೆಲೆ ಇರೋದು ಹಣಕ್ಕೆ ಕಣೋ, ಹಣಕ್ಕೆ.
ಅಪ್ಪ, ಹಣ ಹಣ ಅಂತ ಎಣೆ ಬಾಯಿ ಬಿಟ್ಟಂಗ್ ಬಿಡ್ತೀಯಲ್ಲ, ನಿನ್ ತರನೇ ಆ ಭೂತೇನು ಹಣ ಸಂಪಾದನೆ ಮಾಡ್ದ. ಆದ್ರೆ ಏನಾಯ್ತು, ಸಾಯುವಾಗ ಯಾರು ಬರ್ಲಿಲ್ಲ. ಸದ್ಯ ಅನ್ನೋ ದೃಷ್ಟಿಗೆ ಗಾಡಿನಾರು ಸಿಕ್ತು. ನಿಮ್ಗೆ ಜಾನ್ಮಾರಿ ಬಂಡಿನೇ ಗತಿ. ನಾನು ಒಬ್ನೇ ಹೇಳ್ಕೊ ಹೋಗೋದು.
ನೀನ್ ನಿಜವಾಗ್ಲೂ ನನ್ ಮಗನೇನ್ಲ?
ನನ್ಗೂ ಅದೇ ಅನುಮಾನ ಕಣಪ್ಪ. ಅಮ್ಮನ್ ಕೇಳೋದ್ರೆ ಸತ್ತು ಸ್ವರ್ಗದಲ್ಲವಳೆ.
ಆಯ್ತಾ
ಓಹೋ, ಬಂದೇನೋ ವಿನಾಶ, ಎಲ್ಲೋಗಿದ ಇಷ್ಟೊತ್ತು?
ಸರ್? ಡ್ಯಾಡ್, ಮೂಲೆ ಮನೆ ನಿಂಗಣ್ಣ ಹತ್ರ ದುಡ್ಡು ಸೂಲಿ ಮಾಡಿಕ್ ಹೋಗಿದೆ.
ಕೊಟ್ಟನೇನೋ ಬಡ್ಡಿ ಹಣನ?
ಇಲ್ಲ ಡ್ಯಾಡ್, ದುಡ್ಡಿಲ್ಲ ಅಂತ ಅವನವನ ಹೆಂಡತಿ ಮಕ್ಕಳು ಕಾಲಿಡ್ದು ಬೇಡ್ಕೊಂಡ್ರು.
ಅದಕ್ಕೆ ಬೆಣ್ಣೆ ಸೋಮನ್ ಐಸ್ ಕ್ರೀಮ್ ಕರಗಿ ನೀರಾಗ ಬಂದ್ಬಿಟ್ಟಿಯಾ?
ಡ್ಯಾಡ್, ಇವನು ಅವಿನಾಶ, ಇವನು ಕಾಲಿಡ್ಸವು ಸರ್ವನಾಶ ಆಗ್ಲೇಬೇಕು.
ಅದನ್ನ ಬಾಯಿ ಬಿಟ್ಟು ಬೇರೆ ಹೇಳ್ಬೇಕಾ? ಇಡೀ ಊರ್ಗೆ ಗೊತ್ತು ಎಂತ ಮನ ನನ್ ಮಕ್ಳು ನೀವು ಅಂತ.
ಹಾಗಾದ್ರೆ ಏನೋ ಮಾಡ್ದೆ ವಿನಾಶ?
ನಡೇ, ಅವನ ಹೆಂಡತಿ ತಾಲಿನ ಕಿತ್ಕೊ ಬಂದಿದ್ದೀನಿ.
ಆಹಾ, ನೀನು ಕಣ ನನ್ನ ಮಗ, ಇದಾನೆ ಇಲ್ಲೂ ಒಬ್ಬ ಯಾತಕ್ಕೆ?
ಅಪ್ಪ, ನೀನ್ ಹೀಗೆ ಕಣ್ಕಂಡವ್ರ ತಾಲಿ ಕಿಡಿಸಿದ್ರೆ ನೀನ್ ತಾಲಿ ಕಟ್ಟಿರಲ್ಲ, ಅಮ್ಮನ ಬೇಗ ಕಿತ್ಕೊಂಡ್ಬಿಟ್ಟ. ಇನ್ನು ಏನೇನ್ ಕಿತ್ಕೊತಾನ ಆ ದೇವ್ರಿಗೆ ಗೊತ್ತು.
ಮುಚ್ಚ ಬಾಯ ಶುದ್ಧ ಪ್ರಯೋಜಕ. ನೋಡು ವಿನಾಶ, ನೋಡು ವಿನಾಶ, ನೀನ್ ಮಾತ್ರ ಇವನ್ ತರ ಕಲಿಬೇಡಕನೋ.
ನಮಸ್ಕಾರ ಸಾವುಕಾರ ಬಸಪ್ಪನವರಿಗೆ.
ಓಹೋ ರಾಜ ರಾಮಣ್ಣ, ಏನಯ್ಯ ನಮ್ಮ ಮನೆ ಗಂಟ ಪಾದ ಬೆಳೆಸಿದ್ದು? ಬಾ ಬಾ ಈ ಕಡೆ. ಅಂದಂಗೆ ಅಸ್ಲು ಕೊಡಕ್ ಬಂದು ಬಡ್ಡಿ ಕೊಡಕ್ ಬಂದು?
ಅಲ್ಲ ರೀ, ಮನೆಗೆ ಬಂದಾಗ ಜನನ ಕಾಫಿ ಕುಡೀರಿ ತಿಂಡಿ ತಿನ್ನಿ ಅಂತಾರೆ. ಆದ್ರೆ ನಮ್ಮ ಅಪ್ಪ ನಮ್ಮ ಅಣ್ಣಂತವ್ ಅದಿಲ್ಲ, ಹಣ ಹಣ ಅಂತ ನಾಲ್ಗೆ ಹಾಕೊಂಡು ನೆಕ್ಬಿಡ್ತಾರೆ.
ದೊಡ್ಡ ಮಾತು ಬಸಪ್ಪನವರೇ, ನಾನು ಎರಡಕ್ಕೂ ಬರ್ನಿಲ್ಲ. ಮುಖ್ಯವಾಗಿ ಇನ್ನೊಂದು ಕೆಲಸ ಇತ್ತು, ಅದಕ್ಕೋಸ್ಕರ ಬಂದೆ ಬಸಪ್ಪನವರೇ.
ಅದೇನ್ ಹೇಳಯ್ಯ? ಅಲ್ಲ ರಮಣ, ಅಲ್ಲ ರಮಣ, ಸಂತೋಷನ ಓದ್ಸಕ್ಕೆ ಅಂತ ಈಗ ಹಾಗೆ ದುಡ್ಡು ಇಸ್ಕೊಂಡಿದ್ಯಾ? ಅಸ್ಲು ಬಡ್ಡಿ ಎಲ್ಲ ಸೇರಿ ಒಂದ್ ಮೂಟೆ ಹಾಕುತ್ತದೆ. ಅದನ್ನ ತೀರ್ಸೋ ಬಗ್ಗೆ ಯೋಚನೆ ಮಾಡ್ಯಾ? ಅದಿರ್ಲಿ, ಈಗ ಬಂದಿದ್ ವಿಚಾರ ಅದ್ ಏನ್ ಹೇಳಯ್ಯ?
ಸಾವುಕಾರೇ, ನಮ್ಮ ಸಂತೋಷನಿಗೆ ಮದುವೆ ಗೊತ್ತಾಗಿದೆ. ಹೆಣ್ಣಿನ ಕಡೆಯವರು ಬಹಳ ಶ್ರೀಮಂತರು. ನಾವು ಅವ್ರು ಸ್ವಲ್ಪ ಸರಿ ತೂಕವಾಗಿ ನಾವು ಮದುವೆ ಮಾಡ್ಬೇಕಲ್ಲ, ಅದಕ್ಕಾಗಿ ನೀವು ಸ್ವಲ್ಪ ಹಣ ಸಹಾಯ ಮಾಡಿದ್ರೆ ಈ ಸರಿ ಬರೋ ಬೆಳೆನಲ್ಲಿ ನಿಮ್ಮ ಸಾಲ ತೀರಿಸ್ಬಿಡ್ತೀನಿ ಸ್ವಾಮಿ.
ಛೇ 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 ರಮಣ, ಎಂತ ಕೆಲಸ ಆಗೋಯ್ತಯ್ಯ. ಹಣ ಏನೋ ಇತ್ತು, ಈಗ ತಾನೇ ಇದು ಇಂಕಲ್ ಕೆಂಪಣ್ಣ ಉಜ್ಜೀವನ ಅವ್ರು ಬಂದ್ರೆ ಅನ್ಬಿಟ್ಟು ದುಡ್ಡು ಇಸ್ಕೋದ ಕಣೆ.
ಇಲ್ಲ ಅನ್ಬೇಡಿ ಬಸಪ್ಪನವ್ರೆ, ನೀವು ಯಾಗಾದ್ರೂ ಮಾಡಿ ಹಣ ಕೊಡ್ಲೇಬೇಕು.
ಇಲ್ಲ ರಮಣ, ದುಡ್ಡಿದ್ರೆ ಕೊಡದೇನೆ ಇರ್ತಿದ್ನಾ? ಎಲ್ಲಾರು ವಿಚಾರಿಸ್ ನೋಡೆಯ.
ಹಾಗಾದ್ರೆ ಅಷ್ಟೇನಾ ಸಾವುಕಾರೆ?
ಸ್ವಾಮಿ ರಾಮಣ್ಣವ್ರೆ, ಸ್ವಲ್ಪ ಹತ್ರ ಬರ್ತೀರಾ?
ಏನ್ ತಿರುಪತಿ?
ದೇವ್ರ ಗುಟ್ಟು ಪೂಜಾರಿ ಕಲ್ಲನ್ವಾಗೆ ನಮ್ಮ ಅಪ್ಪನ್ ಗುಟ್ಟು ನನಗ್ ಗೊತ್ತು. ಗದ್ದೆನ ಹೊಲನ ಹಣ ಇಡ್ತೀನಿ ಅನ್ನಿ, ದುಡ್ಡ ಚಕ ಚಕ ಅಂತ ಎಳ್ದ್ಬಿಡ್ತಾನೆ.
ಆಯ್ತು ತಿರುಪತಿ, ಹಾಗೇ ಕೇಳ್ತೀನಿ. ಸ್ವಾಮಿ ಸಾವುಕಾರೆ, ನೀವೇನೋ ಹಣ ನನಗೆ ಸುಮ್ಮನೆ ಕೊಡ್ಬೇಡಿ. ನನ್ನ ಹೆಸರಿರೋ ಗದ್ದೆನ ನಿಮ್ಮ ಹೆಸರಿಗೆ ಆಧಾರ ಮಾಡ್ಕೊಡ್ತೀನಿ.
ಇಲ್ಲ ರಮಣ, ದುಡ್ಡಿದ್ರೆ ಕೊಡ್ದೇನೆ ಇರ್ತಿದ್ನಾ?
ಹಾಗಾದ್ರೆ ಅಷ್ಟೇನ ಸಾವುಕಾರೆ, ನಾನು ಬರ್ತೀನಿ.
ಏ ರಾಮಣ್ಣ ಕೊಟ್ಟ ದುಡ್ಡು ನನ್ನ ಹತ್ರ ಇದೆ. ಪಾಪ ರಾಮಣ್ಣ ದುಡ್ಡುಗಾಗಿ ಪರದಾಡ್ತವನೆ, ಅದನ್ನೇ ಕೊಟ್ರಾಯ್ತು.
ಛೇ ಛೇ ಛೇ, ನನ್ಗೆ ನೆನ್ಪೇ ಬರ್ಲಿಲ್ವಲ್ಲೋ.
ನೆನ್ಪೇ ಬರ್ಲಿಲ್ವಂತೆ. ಹಣ ಅಂದ್ರೆ ಎಣ ಬಿಟ್ಟು ಬೈ ಬಿಟ್ಟು ಹೆಂಗ್ ಬಿಡ್ತಾರೆ? ಹಣ ಅಂದ್ರೆ ಅಮಾದಿ ತಿನ್ನಿಕ್ಕೂ ರೆಡಿ ನನ್ನ ಮಕ್ಳು. ರಾಮಣ್ಣ ಗದ್ದೆ ಹಣ ಇಡ್ತೀನಿ ಅಂದ ತಕ್ಷಣ ಬಂದ್ಬಿಡ್ತು ಜ್ಞಾಪಕಕ್ಕೆ. ನಾಯಿ ನನ್ನ ಮಕ್ಳು ಅಮಾದಿ ತಿನ್ನಿಕ್ಕೂ ರೆಡಿ ಆಯ್ತಾರೆ.
ರಾಮಣ್ಣ ಅವರೇ, ಹಣನೇನೋ ಕೊಡ್ತೀವಿ, ಆದ್ರೆ ಹಣನ ಇನ್ನು 6 ತಿಂಗಳೊಳಗಡೆ ವಾಪಸ್ ಕೊಡ್ಬೇಕು.
ಆಯ್ತು ಸ್ವಾಮಿ, ಈ ಸರಿ ಬೆಳೆನಲ್ಲಿ ನಿಮ್ಮ ಸಾಲ ಎಲ್ಲ ತೀರಿಸ್ಬಿಡ್ತೀನಿ. ಅಲ್ಲಿ ತನಕ ನನ್ನ ಜಮೀನನ್ನ ನಿಮ್ಮ ಹೆಸರಿಗೆ ಆಧಾರ ಮಾಡ್ಕೊಡ್ತೀನಿ.
ನೋಡ್ ರಾಮಣ್ಣ, ನಿನ್ ಮೇಲೆ ನನಗೆ ನಂಬಿಕೆ ಐತೆ, ಆದ್ರೆ ಏನ್ ಮಾಡೋದು, ನನ್ನ ಮಕ್ಳು ನನಗೆ ನಂಬಿಕೆ ಬರ್ಬೇಕಲ್ಲ. ಆದ್ರಿಂದ ನಾಳೆ ಹುಣಸೂರು ತಾಲೂಕ್ ಆಫೀಸ್ಗೆ ಬಂದ್ಬಿಟ್ಟು ನನ್ನ ಹೆಸ್ರಿಗೆ ರಿಜಿಸ್ಟರ್ ಮಾಡ್ಬಿಡಯ್ಯ. ಹಾಗೆ ಈ ಪೇಪರ್ಗೊಂದು ಸಹಿ ಮಾಡ್ಬಿಡಯ್ಯ. ತಿರುಪತಿ ಬಾರ್ಲ ಇಲ್ಲಿ.
ಪೆನ್ ಕೊಡ್ತೀನಿ.
ಸಾವುಕಾರೆ, ಖಾಲಿ ಅಡೆ ಏನು ಬರ್ದೇ ಇಲ್ಲ.
ನೋಡ್ರಮಣ್ಣ, ನನಗೆ ನಿನ್ ಮೇಲೆ ನಂಬಿಕೆ ಐತೆ, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವೇನಯ್ಯ?
ನಿಮ್ಮಲ್ಲಿ ನಂಬಿಕೆ ಇದೆ ಸ್ವಾಮಿ.
ಬರ ಇಲ್ಲಿ ತಿರುಪತಿ, ಹಾಗಯ್ಯ ಇಲ್ಲಿ.
ಆಯ್ತು, ಸರಿ
ಮೋಸ ವಂಚನೆ ದ್ರೋಹಗಳನ್ನು ಬಿಟ್ಟು ಜಗದಲ್ಲಿ, ಮೋಸ ವಂಚನೆ ದ್ರೋಹಗಳನ್ನು ಬಿಟ್ಟು ಜಗದಲ್ಲಿ, ಕಲ್ಲು ಗುಡಿಯಲ್ಲಿ ಕಣ್ಣು ಮುಚ್ಚಿ ಶಿಲೆಯಾದನು ತಾನಿಲ್ಲಿ, ಕಲ್ಲು ಗುಡಿಯಲ್ಲಿ ಕಣ್ಣು ಮುಚ್ಚಿ ಶಿಲೆಯಾದನು ತಾನಿಲ್ಲಿ. ಯಾವ ಶಿಲ್ಪಿ, ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ, ಅವನ ಗುಣಗಾನನ.
ಆ ಕಡೆ
ಬಸವಣ್ಣವ್ರೆ, ನಿಮ್ಮಿಂದ ಬಹಳ ಉಪಕಾರ ಆಯ್ತು. ಈ ಉಪಕಾರ ನಾನು ಜನ್ಮ ಇರೋಗೂ ಬರೋದಿಲ್ಲ. ನಾನಿನ್ನು ಬರ್ತೀನಿ ಸ್ವಾಮಿ, ಬರ್ತೀನಿ.
ಒಳ್ಳೇದಾಗಿ ರಾಮಣ್ಣ, ಹೋಗಿದ್ ಬಾ.
ರಾಮಣ್ಣರೇ ಸ್ವಲ್ಪ ನಿಂತ್ಕೊಳ್ಳಿ. ತಮ್ಮ ಮಗಳು ಸುದ್ದಿನ ತಮ್ಮ ಬಾಮೆದನ್ ಕೊಡ್ತೀನಿ ಅಂತ ಮದುವೆ ಮಾಡಿ ಹೇಳ್ತಿದ್ರಲ್ಲ, ಅದೇನಾಯ್ತು?
ಅದೆಲ್ಲ ನಮ್ಮ ಗ್ರಾಚಾರ. ತಿರುಪತಿ, ಇನ್ನೊಂದಿನ ಬಿಡುವಿದ್ದಾಗ ನಿಮ್ಗೆ ಹೇಳ್ತೀನಿ, ನನಗೆ ಟೈಮ್ ಇಲ್ಲ, ನಾನು ಬರ್ತೀನಿ ಸಾವುಕಾರ್ರೆ.
ಆಯ್ತು, ಹೋಗಿ ಬನ್ನಿ.
ಲೋ ತಿರುಪತಿ, ಏನ್ ಅವನ ಜೊತೆ ಗುಸ್ಕೊಡ್ತಿದ್ದು?
ಏನಿಲ್ಲಪ್ಪ, ಹೋಗಿ ಹೋಗಿ ನಮ್ಮ ಅಪ್ಪನ ಹತ್ರ ಸಾಲ ಕೇಳಿಕ್ ಬಂದಿದ್ದಿಲ್ಲ, ನಿನ್ ಸಿಗುತ್ತಾಳ ಅಂದೆ ಅಷ್ಟೇ.
ಅವನು ಬರಬೇಕು, ಅವರಪ್ಪನೂ ಬರ್ಬೇಕು.
ಎಚ್ಚರಿಕೆ ವಿನಾಶ. ಊರ್ ಮೇಲೆ ಒಂದ್ ಕಣ್ಣಿಟ್ರೆ ಅವನ ಮೇಲೆ ಒಂದ್ ಕಣ್ಣಿಟ್ಟಿರೋ.
ಓಕೆ ಡ್ಯಾಡಿ.
ಯಾಕೆ ಅಂದ್ರೆ
ಯಾಕೆ ಅಂದ್ರೆ ಅವನು ಎಲೆಕ್ಷನ್ ಅಲ್ಲಿ ನಿಂತು ನಿಮ್ಗೆ ಅವಮಾನ ಮಾಡಿರೋದ ನಾನು ಎಂದಿಗೂ ಮರ್ತಿಲ್ಲ.
ಸೋಲ್ಸಿದ್ದು ಜನ, ಇವನಲ್ಲ. ಸದ್ಯ ಅವನ್ ಪುಣ್ಯ ಅಪ್ಪಂಗೆ ಎರಡು ಓಟಾರು ಬಿದ್ದಿತ್ತು.
ಮುತ್ಲಾ ಬಾಯ, ಅವ್ನ್ ಗೆದ್ದು ಈ ಊರಲ್ಲಿ ಕಿಸ್ತಿ ದಬಾಕಿರೋದ ನಾನು ಕಾಣಲ್ಲ.
ಕಾಮಲೆ ಕಂಡವ್ರಿಗೆ ಲೋಕಲ್ ಆಳ್ದೆ ನಂಗೆ ಅವ್ನು ಮಾಡೋ ಕೆಲಸ ನಿಮ್ಗೇನ್ ಗೊತ್ತು? ನಿಮ್ಮಾಗೆ ಮನೆ ರೋಡ್ ರಿಪೇರಿ ಮಾಡಿ ಬಂದಿರೋ ಹಣನ ಮನೆ ಕಟ್ಟಿಸ್ಕೊಂಡ್ರಿ. ಹಂಗೆ ಹಂಗೆ ಚರಂಡಿ ಕೆಲಸ ಮಾಡ್ತೀನಿ ಅಂತ ಬಂದ ಹಣನ ವಾರದ ಬಡ್ಡಿ ಬಿಟ್ಕಂದ್ರಿ. ಅವನು ನಿಮ್ಮಾಗ ಮಾಡಿಲ್ಲ, ಸರ್ಕಾರ ದುಡ್ಡ ಜನಗಳು ಖರ್ಚು ಮಾಡ್ದ. ಅವ್ನು ಮಾಡೋದು ನಮ್ ತಪ್ಪೆ.
ಅವನು ಈ ಊರಲ್ಲಿ ಅದು ಎಷ್ಟು ದಿನ ಮೆರೆದನೋ ನಾನು ನೋಡ್ತೀನಿ ಕಣ. ನೋಡ್ತಾ ಇರೋ, ಅವನ ಈ ಊರ ಬಿಡ್ಸಿ ಈ ಊರಿಗೆ ನಾನು ತಿರ್ಗಾ ಚೇರ್ಮನ್ ಆಗಿಲ್ಲ, ನಾನು ನಿಮ್ಮ ಅಪ್ಪ ಈ ಬಡ್ಡಿ ಬಸಪ್ಪನೇ ಅಲ್ಲ.
ಅಪ್ಪ ನೀನು ಚೇರ್ಮನ್ ಆಗ್ತೀಯ ಆಗ್ತೀಯ, ಕನಸಿನಲ್ಲಿ ಚೇರ್ ಮಣ್ಣು.
ಬನ್ನಿ ಹೋಗೋಣ.